ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಏನಪ್ಪ ಇದು, ರುಕ್ಕು ಜಾಗದಲ್ಲಿ ಮಗದು ಬೋಲು ಹುಡುಗಿ ಬಂದ್ಬಿಡ್ತಾಳೆ. ಓ ಮೈ ಗಾಡ್, ಕೃಷ್ಣನ ಮದುವೆ ಆಯ್ತಾ? ಹಾಗಿದ್ರೆ ಕೃಷ್ಣನ ಮದುವೆ ರುಕ್ಕು ಜೊತೆ ಆಗದೆ ಮತ್ತಿನ್ಯಾರ ಜೊತೆ ಆಯಿತು? ಏನಾಯಿತು, ಏನು ಕತೆ? ಅಣ್ಣಾಜು ಎಂಟ್ರಿ ಕೊಟ್ಟದ ಈ ಕಡೆ ಮದುವೆ ಮನೆ ಮಾಡ ಹೋಮ ನಡ್ದೆ ಹೋಯ್ತಾ? ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಣ್ಣಾಜಿಗೆ ಗೊತ್ತಾಗೇ ಬಿಡುತ್ತೆ. ಫೈನಲಿ ಅಣ್ಣಾಜಿ ಮದುವೆ ನಡೀತಿರೋ ಜಾಗಕ್ಕೆ ಬಂದೇ ಬಿಡ್ತಾರೆ. ಈ ಕಡೆ ಎಲ್ಲರೂ ಕೂಡ ಗಾಬರಿ ಆಗಿದ್ದಾರೆ. ಈ ಕಡೆ ರುಕ್ಕು ಕಿಟ್ಟಿ ಕೂಡ ಏನಪ್ಪಾ ಮಾಡೋದು, ಬಂದ್ಬಿಟ್ರಲ್ಲ ಅಂತ ಅನ್ಕೋತಿದ್ದಾರೆ. ಆದರೆ ನಾಣಚಾರಗಳು ಮಕ್ಕಳು ಇಬ್ಬರ ಹತ್ರ ಕೂಡ ಭಾಷೆ ತಗೊಂಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೋಪ ಮಾಡ್ಕೋಬಾರ್ದು, ಜಗಳ ಮಾಡಬಾರ್ದು, ಯಾರ ಮೇಲೂ ಕೈ ಮಾಡಬಾರ್ದು, ಅಸ್ತ್ರ ಎತ್ತಬಾರ್ದು ಅಂತ. ಆದರೆ ಇಲ್ಲಿ ಅಣ್ಣಾಜಿ ಮಾತ್ರ ಗನ್ನಿನ ಹಿಡ್ಕೊಂಡಿದ್ದೆ, ಎಲ್ಲನೂ ಕೂಡ ಮುಗಿಸ್ಬಿಡ್ತೀನಿ, ಮಾರಣಹೋಮ ನಡೆದೇ ಹೋಗಲಿ, ಇಲ್ಲಿ ರುಕ್ಕುನ ಎತ್ತಾಕೊಂಡು ಬಂದಿದ್ದೀರ, ಎಷ್ಟು ಧೈರ್ಯ ಇರಬೇಕು ನಿಮಗೆ, ರುಕ್ಕುನ ಎತ್ತಾಕೊಂಡು ಬಂದದ್ದಷ್ಟು ಅಲ್ಲದೆ ನನ್ನ ಭದ್ರಕೋಟೆಗೆ ನುಗ್ಗಿದ್ರಲ್ಲ, ನಿಜವಾಗ್ಲೂ ಕೂಡ ಯಾರನ್ನು ಸುಮ್ಮನೆ ಬಿಡೋ ಮಾತೇ ಇಲ್ಲ. ಅದರಲ್ಲೂ ಮೊದಲನೇದಾಗಿ ಬಲಿ ತಗೊಳ್ಳೋದೇ ಯಮನ್ನ. ಇದೇ ಡಾಕ್ಟ್ರಮ್ಮ ಅಲ್ವಾ ನಮ್ಮ ಮನೆಗೆ ಮೊದಲು ಬಂದಿದ್ದು, ಆನಂತರ ತಾನೇ ಎಲ್ಲರನ್ನೂ ಕೂಡ ಕರೆಸ್ಕೊಂಡು ರುಕ್ಕುಣ ಇಲ್ಲಿಗೆ ಎತ್ತಾಕೊಂಡು ಬಂದಿದ್ದು ಅಂತ ಹೇಳಿ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ. ಅಷ್ಟರಲ್ಲಿ ಜಾನಕಿ ಅಮ್ಮ ಅಡ್ಡ ಬಂದಿದೆ, ದಯವಿಟ್ಟು ನನ್ನನ್ನೇನಾದ್ರು ಮಾಡಿಬಿಡಿ, ಆದರೆ ನನ್ನ ಸೊಸೆಗೆ ಏನೂ ಕೂಡ ಮಾಡಬೇಡಿ ಅಂತ ಹೇಳ್ತಾರೆ. ಮುರಾರಿ ಬಂದಿದ್ದೆ, ಅತ್ತಿಗೆಗೇನು ಮಾಡಬೇಡಿ, ನನಗೇನಾದರೂ ಮಾಡಬೇಡಿ ಅಂತಾರೆ. ಆದರೆ ಇಲ್ಲಿ ಅಣ್ಣಾಜಿ ಮಾತ್ರ ಎಲ್ಲರನ್ನೂ ಕೂಡ ಸಂಹಾರ ಮಾಡೋದೆ, ರಕ್ತಪಾತ ಹರಿಸೋದೆ, ಮೊದಲು ಯಾರು ಅಂತಷ್ಟೇ ಡಿಸೈಡ್ ಆಗ್ತಾ ಇರೋದು ಅಂತ ಹೇಳ್ತಾ ಇದ್ದಾರೆ. ಈ ಕಡೆ ಚಾರಿ ಮತ್ತು ಕೃಷ್ಣ ಇಬ್ಬರು ಕೂಡ ದಯವಿಟ್ಟು ಏನು ಮಾಡಬೇಡಿ, ಏನಾಯಿತು ಎಲ್ಲವನ್ನ ಕೂಡ ಮರೆತುಬಿಡಿ, ಒಂದು ಒಳ್ಳೆಯ ಉದ್ದೇಶ ನಡೀತಾ ಇದೆ, ಮದುವೆ ಆಗ್ತದೆ, ದೇವ್ರ ಇವರ ಇಬ್ಬರನ್ನ ಹೆಸರನ್ನ ಹಣೆಯಲ್ಲಿ ಬರ್ದಿದ್ದಾನೆ ಅನಿಸುತ್ತೆ, ಇದೆಲ್ಲ ನಾವು ನೆಪಗಳು ಮಾತ್ರ ಅಂತಿದ್ದಾರೆ. ನಾಣಾಚಾರ್ಗಳು ಕೂಡ ಹೌದು, ನಾನು ನಿಜ ಹೇಳ್ತಿದ್ದೀನಿ, ಮೇಲ್ಗಡೆನೆ ಮದುವೆ ನಿಶ್ಚಯ ಆಗಿರತ್ತೆ, ನಾವಿಲ್ಲಿ ಮದುವೆ ಅನ್ನೋ ಒಂದು ಸಮಾರಂಭ ನಡೆಸ್ತೀವಿ ಅಷ್ಟೆ, ಯಾಕೆ ಇದಕ್ಕೆಲ್ಲ ಹೊಡೆದಾಟ ಬಡ್ದಾಟ, ದಯವಿಟ್ಟು ಎಲ್ಲವನ್ನ ಕೂಡ ಮರೆತು ಬಿಡಿ, ಏನಾಯಿತು ಅದು ಎಲ್ಲವನ್ನ ಕೂಡ ಮರ್ತಿ ಗಂಡು ಹೆಣ್ಣಿಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಜಾನಕಿ ಅಮ್ಮ ಕೂಡ ಅದನ್ನೇ ಹೇಳ್ತಾರೆ, ನಾವು ಅಲ್ಲಿಂದ ಕರ್ಕೊಂಡು ಬಂದಿದ್ದು ಕೆಟ್ಟ ಉದ್ದೇಶದಿಂದ ಅಲ್ಲ, ಇಬ್ಬರು ಮಕ್ಕಳು ಪ್ರೀತಿ ಬಂದಾಗಬೇಕು ಅಂತ, ನಾವು ನಿಮ್ಮ ಮಗಳನ್ನ ತುಂಬ ಚಂದ ನೋಡ್ಕೋತೀವಿ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಅಣ್ಣಾಜಿ ಮನಸ್ಸು ಕರಗಬೇಕಲ್ಲ, ದುಡ್ಡು ಆಸ್ತಿ ಇದರಲ್ಲೇ ಮುಳುಗೋಗಿರುವ ಅಣ್ಣಾಜಿಗೆ ಅಣ್ಣನ ಮಗಳು ಪ್ರೀತಿ ಯಾವುದೂ ಕೂಡ ಕಣ್ಮುಂದೆ ಕಾಣಿಸ್ತಿಲ್ಲ. ಈ ಕಡೆ ಚಾರಿ ಮತ್ತು ಕೃಷ್ಣ ಇಬ್ಬರು ಕೂಡ, ಅಪ್ಪ ನಾವು ನಿನಗೆ ಮಾತು ಕೊಟ್ಟಿದ್ದು ಬಿಟ್ಟಿದ್ದೀವಿ, ದಯವಿಟ್ಟು ಮಾತನ್ನ ವಾಪಸ್ ತಗೊಳ್ಳಿ, ಇಲ್ಲ ಆದರೆ ಗಣಾಹುತ ಘಟಿಸ್ಬಿಡುತ್ತೆ, ದಯವಿಟ್ಟು ಮಾತನ್ನ ವಾಪಸ್ ತಗೊಳ್ಳಿ ಅಂತಾರೆ. ಈ ಕಡೆ ಕಿಟ್ಟಿ ಕೂಡ, ನಿನ್ನ ಕತೆ ಯಾವಾಗಲೂ ಮುಗ್ದೋಗ್ತಾ ಇತ್ತು, ರಕ್ತಪಾತ ಹರಿಸ್ಬಾರ್ದು ಅಂತ ನನ್ನ ಮನೆಯವರು ತುಂಬ ಹುಷಾರಾಗಿ ನನಗೆ ವಿಷಯ ಹೇಳಿದೆ ಕರ್ಕೊಂಡು ಬಂದರು, ನನಗೆ ಗೊತ್ತಾಗಿದ್ದಿದ್ರೆ ಈ ರೀತಿ ರುಕ್ಕಿಗೆ ತೊಂದರೆ ಕೊಡ್ತಿದ್ರಾ ಅಂತ ನಾನಂತೂ ಸುಮ್ಮನೆ ಇರ್ತಿದ್ದವನೇ ಅಲ್ಲ. ಈಗಲೂ ಕೂಡ ನಾನು ಯಾರಿಗೂ ಭಾಷೆ ಕೊಟ್ಟಿಲ್ಲ, ಆದರೆ ನನ್ನ ತಂದೆ ನನ್ನ ಹತ್ರ ಭಾಷೆ ತೊಗೊಂಡಿದ್ದಾರೆ, ಅದೇ ಒಂದು ಕಾರಣಕ್ಕೆ ನಾನು ಸುಮ್ಮನೆ ಇದ್ದೇನೆ ಹೊರತು ಇನ್ನು ಯಾವುದೇ ಕಾರಣಕ್ಕೂ ಅಲ್ಲ, ದಯವಿಟ್ಟು ಹೇಳ್ತಾ ಇದ್ದೀನಿ, ಸುಮ್ಮನೆ ಇಲ್ಲಿಂದ ಬಿಟ್ಟು ಹೊರಟೋಗ್ಬಿಡು ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಅಣ್ಣಾಜಿ ಮಾತ್ರ ಫುಲ್ ರೆಬಲ್ ಆಗ್ತಾರೆ, ಮುಗಿಸೇ ಬಿಡ್ತೀನಿ ಅಂತ ಹೇಳಿ ಹೋಗ್ತಿದ್ದಾರೆ. ಅಷ್ಟರ ನಡುವೆ ಈ ಕಡೆ ಚಾರು ಆಲ್ರೆಡಿ ಸೆಟ್ ಮಾಡ್ಕೊಂಡಿದ್ಲು ಖಾರದ ಪುಡಿ ಮಚ್ಚು ಎಲ್ಲವನ್ನ ಕೂಡ.
ಅತ್ತೆ ಕೇಳಿದ್ರು, ಯಾಕಮ್ಮ ಇದೆಲ್ಲ ಅಂದಾಗ ಬೇಕಾಗತ್ತೆ ಅತ್ತೆ ಅಂತ ಹೇಳಿದ್ರು. ಆದರೆ ಈಗ ಅದು ಕೆಲ್ಸಕ್ಕೆ ಬರ್ತದೆ. ಕಣ್ಣಿಗೆ ಖಾರದ ಪುಡಿ ಹೆಚ್ಚುತ್ತೆ, ಈ ಕಡೆ ಕುತ್ತಿಗೆಗೆ ಕತ್ತಿನ ತಗೊಂಡು ಇಟ್ಟೇ ಬಿಡ್ತಾಳೆ. ಗನ್ನನ್ನು ಮುರಾರಿ ಎತ್ಕೋತಾರೆ. ಈ ಕಡೆ ಕಣ್ಣೇ ಬಿಡೋಕ್ಕಾಗ್ತಿಲ್ಲ ಅಣ್ಣಾಚಿಗೆ, ಯಾರಾದರೂ ಮುಂದೆ ಬಂದರೆ ಕುತ್ತಿಗೆ ಕತ್ತರಿಸ್ಬಿಡ್ತೀನಿ ಅಂತ ಚಾರು ಹೇಳ್ತಿದ್ದಾಳೆ. ಏನು ಮಾಡೋದು, ವೇದದಲ್ಲೇ ಹೇಳಿದಾರಲ್ವಾ, ಕೆಲವೊಮ್ಮೆ ಮಾತಲ್ಲಿ ಬಗ್ದೇ ಇರೋದಕ್ಕೆ ದಂಡನೆ ಎತ್ಕೋಬೇಕು ಅಂತ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಮಾವ, ನೀವು ರಾಮಾಚಾರಿಗೆ ಮತ್ತು ಕೃಷ್ಣಂಗೆ ಮಾತ್ರ ಹೇಳಿದ್ರಿ ಅಸ್ತ್ರ ತಗೋಬಾರ್ದು, ಕೋಪ ಮಾಡ್ಕೋಬಾರ್ದು, ಯಾರ ಮೇಲೂ ಕೈ ಮಾಡಬಾರ್ದು ಅಂತ, ಆದರೆ ನನಗೆ ಹೇಳಿಲ್ವಲ್ಲ ಅಂತ ಹೇಳ್ತಾಳೆ. ನಾರಾಯಣಾಚಾರ್ಯಗಳಿಗೆ ತುಂಬಾ ಖುಷಿ ಆಗ್ತದೆ, ನನ್ನ ಸೊಸೆ ದುರ್ಗಿಯಾಗಿ ಎಲ್ಲವನ್ನ ಕೂಡ ಸರಿ ಮಾಡ್ತಿದ್ದಾಳೆ ಅಂತ. ನಂತರ ಈ ಮದುವೆ ನಡೆದೇ ನಡೆಯುತ್ತೆ. ಪಾಪ ಅಷ್ಟು ದೂರದಿಂದ ಬಂದಿದ್ರ ಆಶೀರ್ವಾದ ಮಾಡದೆ ಹೋಗೋಕ್ಕಾಗತ್ತಾ? ನೀವಿಲ್ಲಿ ತನಕ ಬಂದಿದ್ರ ಅಂದರೆ ದೇವರ ಇಚ್ಛೆನೇ ಇರಬೇಕಲ್ವಾ ಆಶೀರ್ವಾದ ಮಾಡಲಿಕ್ಕೆ. ರುಕ್ಕಿ ಹಾಗೆ ಕೃಷ್ಣ ಇಬ್ಬರು ಕೂಡ ಹೋಗಿ ಹಸಮಣೆ ಮೇಲೆ ಕೂತ್ಕೊಳ್ಳಿ. ಚಾರಿ ಹೋಗಿದ್ದೆ ನೀನು ಮಾಂಗಲ್ಯ ಧಾರಣೆ ಮಾಡಿಸು ಆದಷ್ಟು ಬೇಗ ಅಂತ ಹೇಳ್ತಾಳೆ. ಅಲ್ಲಿ ಶಾಸ್ತ್ರೋಕ್ತವಾಗಿಯೇ ಪೌರೋಹಿತ್ಯವನ್ನು ಮಾಡ್ತಾ ರಾಮಾಚಾರಿ ಅಲ್ಲಿ ಕೃಷ್ಣ ಮತ್ತು ರುಕ್ಕುಗೆ ಮದುವೆ ಮಾಡಿಸೋಕೆ ಮುಂದಾಗ್ತಿದ್ದಾರೆ. ಹಾರ ಬದಲಾವಣೆ ಆಗ್ತದೆ. ಈ ಕಡೆ ಆನಂದ್ ಮತ್ತು ಸಂದೀಪ ಅಣ್ಣಾಜಿನೇ ಮದುವೆಗೆ ಸಾಕ್ಷಿ ಆಗ್ತಿದ್ದಾರೆ. ನಂತರ ಆ ಕಡೆ ವೈಶಾಖ ಅಂತೂ ಮದುವೆ ನಿಂತು ಹೋಗುತ್ತೆ, ಮಾರಣೋ ಹೋಮ ಕಟ್ಟಿಸ್ಬಿಡುತ್ತೆ ಅಂತ ಹೇಳಿ ಫುಲ್ ಖುಷಿಯಾಗಿದ್ದಾಳೆ, ಸಂಭ್ರಮಿಸ್ತಿದ್ದಾಳೆ. ತನ್ನ ಫ್ರೆಂಡ್ ಸಹಕೈದಿ ಜೊತೆ ಕೂಡ ಅದನ್ನೇ ಮಾತಾಡ್ತಿದ್ದಾಳೆ. ನಾಳೆ ಆಗ್ತಿದ್ದಾಗೆ ಟಿವಿಲೆಲ್ಲ ಬರೀ ಇದೇ ನ್ಯೂಸ್ ಬರ್ತಾ ಇರತ್ತೆ, ನಾನು ಕೂಡ ಹೋಗಿ ಅವರ ಸ್ಮಶಾನ ಮೌನದಲ್ಲಿರೋ ಮನೇನ ಸತ್ತು ಮನ್ಗಿರೋ ಅವ್ರುಗಳನ್ನ ನೋಡಿ ಖುಷಿ ಪಡ್ತೀನಿ ಅಂತ ಸಂಭ್ರಮಿಸ್ತಿದ್ದಾಳೆ. ಆದರೆ ಅದರ ನಡುವೆ ಅವಳ ಕಡೆಯವನು ಫೋನ್ ಮಾಡಿದ್ದೆ, ಮೇಡಮ್ ನೀವು ಅನ್ಕೊಂಡಾಗ ಏನೂ ಆಗಲಿಲ್ಲ, ಯಾವ ಮಾರಣೋ ಹೋಮನೂ ಇಲ್ಲ, ಯಾವ ರಕ್ತಪಾತನೂ ಆಗಲಿಲ್ಲ. ಆ ಚಾರು ಅವರು ಕುತ್ತಿಗೆಗೆ ಕತ್ತಿ ಹಿಡಿದಿದ್ದೆ ಅಣ್ಣಾಜಿ ಮುಂದೆನೆ ಕೃಷ್ಣನ ಮತ್ತು ರುಕ್ಕು ಮದುವೆ ಮಾಡಿಸ್ಬಿಟ್ರು ಅಂತ ಹೇಳ್ತಿದ್ದಾರೆ. ಹೌದಾ ಅಂತ ಹೇಳಿ ಫುಲ್ ರೆಬಲ್ ಆಗಿ ಕೋಪ ಮಾಡಿಕೊಂಡು ನಾನು ಅನ್ಕೊಂಡಾಗ ಏನೂ ಆಗಿಲ್ಲ, ಮದುವೆ ನಡೆದೇ ಹೋಯ್ತು ಅಂತ ಹೇಳಿ ಫುಲ್ ರೆಬಲ್ ಆಗಿಬಿಡ್ತಾಳೆ ವೈಶಾಖ. ಅತ್ತ ಕಡೆ ಮಾಂಗಲ್ಯಂ ತಂತು ನಾನೇ ನಾನು ಮಂಗಳ ಸ್ತೋತ್ರದ ಮುಖಾಂತರ ಈ ಕಡೆ ಕಿಟ್ಟಿ ಅಂದರೆ ಅಲಿಯಾಸ್ ಕೃಷ್ಣ ರುಕ್ಕಿ ಕುತ್ತಿಗೆಗೆ ಮಾಂಗಲ್ಯ ಧಾರಣೆ ಮಾಡೇ ಬಿಡ್ತಾನೆ. ಈ ಕಡೆ ಅಕ್ಷತೆ ಕಾಳನ್ನು ಕೂಡ ಕೊಟ್ಟಿದ್ದಾಳೆ ಚಾರು ಅಣ್ಣಾಜಿ ಕೈಗೆ. ತದನಂತರ ಆಶೀರ್ವಾದ ತಗೊಳಕ್ ಬರ್ತಾರೆ, ದೊಡ್ಡವರ ಆಶೀರ್ವಾದ ತಗೋತಾರೆ. ನಂತರ ಕೋದಂಡ ಹಾಗೆ ನಾರಾಯಣಾಚಾರ್ಯಗಳು ಎಲ್ಲರೂ ಕೂಡ ಹೋಗಿ ಅವರ ಚಿಕ್ಕಪ್ಪನ ಆಶೀರ್ವಾದ ತಗೊಳ್ಳಿ ಅಂತ ಹೇಳ್ತಾರೆ, ಆಶೀರ್ವಾದ ಮಾಡಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಆಶೀರ್ವಾದ ಮಾಡಿ, ಇದೇನಿದು ಕೈಯಲ್ಲಿರುವ ಅಕ್ಷತೆ ಕಾಳು ಹಾಗೆ ಇದೆಯಲ್ಲ, ಮಾಡ್ರಿ ಆಶೀರ್ವಾದನ ಅಂತ ಕುತ್ತಿಗೆಗೆ ಕತ್ತಿ ಹಿಡಿದು ಹೇಳ್ತಿದ್ದಾಳೆ ಚಾರು. ನಂತರ ಈ ಕಡೆ ರುಕ್ಕು ಮತ್ತು ಕೃಷ್ಣ ಇಬ್ಬರು ಕೂಡ ಕಾಲಿಗೆ ಬಿದ್ದು ಕಾಕ ಆಶೀರ್ವಾದ ತಗೋತಾರೆ. ನಂತರ ಕಾಕ ನಮಗೆ ಆಶೀರ್ವಾದ ಮಾಡಿ ಒಳ್ಳೇದು ಮಾಡಿ ಅಂತ ಕಣ್ಣೀರು ಹಾಕಿದಾಗ ಈ ಕಡೆ ಅವರ ಪಾದ ಸ್ಪರ್ಶಕ್ಕೆ ರುಕ್ಕುವಿನ ಕಣ್ಣೀರು ತಾಕತ್ತೆ. ತಕ್ಷಣ ಕರಗಿ ಹೋಗ್ತಾರೆ ಅಣ್ಣಾಜಿ. ಆಶೀರ್ವಾದ ಕೂಡ ಮಾಡೇ ಬಿಡ್ತಾರೆ ಅಕ್ಷತೆನ ಹಾಕಿದ್ದೆ. ನಂತರ ಈ ಕಡೆ ಪಾರಕ್ಕನ ಕರೆದಿದ್ದೆ, ನೀವು ನನ್ನ ಆಸ್ತಿಗೋಸ್ಕರ ಅಲ್ವಾ ಇಷ್ಟೆಲ್ಲ ಮಾಡಿದ್ದು, ನನ್ನಪ್ಪ ನನ್ನ ಹೆಸರಲ್ಲಿ ಆಸ್ತಿ ಬರೆದಿದ್ರು, ನಾನು ಸತ್ತು ಹೋದರೆ ನನ್ನ ಗಂಡ ಮಕ್ಳಿಗೆ ಸೇರುತ್ತೆ ಅಂತ ಬರೆದಿದ್ದು, ಆದರೆ ಈ ಒಂದು ಆಸ್ತಿನ ನಾನು ಯಾರಿಗೆ ಬೇಕಿದ್ದರೂ ಬರಿಬಹುದಿತ್ತು, ಆದರೆ ಈ ಆಸ್ತಿನ ನಾನು ಯಾವತ್ತೂ ನಿಮ್ಮ ಹೆಸರಿಗೆ ಬರೆದಿಟ್ಟಿದ್ದೆ, ತಗೊಳ್ಳಿ ಕಾಕ, ನನಗೆ ಬೇಕಾಗಿರೋದು ನನ್ನ ಪ್ರೀತಿಯಿಂದ ಬದುಕೋಕೆ ಬೇಕಾಗಿರೋ ಕೃಷ್ಣ, ಅವನ ಜೊತೆ ಪ್ರೀತಿಯಿಂದ ನೆಮ್ಮದಿಯಿಂದ ಬದುಕ್ಬಿಡ್ತೀನಿ, ನಾನು ಬದುಕೋಕೆ ಅವಕಾಶ ಮಾಡಿಕೊಟ್ಬಿಡಿ ಅಂತ ಕೇಳ್ಕೊತಾಳೆ. ತಕ್ಷಣ ಕಣ್ಣೀರು ಬಂದ್ಬಿಡುತ್ತೆ ಅಣ್ಣಾಜಿಯಲ್ಲಿ ಕಣ್ಣೀರು. ಓ ಮೈ ಗಾಡ್, ಮನೆಯವ್ರೆಲ್ರಿಗೂ ಖುಷಿ ಆಗ್ತದೆ, ಅಣ್ಣಾಜಿ ಬದಲಾಗ್ಬಿಟ್ರು ಅಂತ. ಅಣ್ಣಾಜಿ ಬಂದಿದ್ದೆ, ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬೇಡಮ್ಮ, ಚೆನ್ನಾಗಿರು ಮಗಳೇ, ನನ್ನ ಮಗಳು ನೀನು ತುಂಬ ಚೆನ್ನಾಗಿರಬೇಕು, ನಿಜವಾಗ್ಲೂ ನಿನ್ನ ಕಾಕ ಇದನ್ನು ನಾನು ಯಾವತ್ತಿಗೂ ನನ್ನ ಮನೆ ನಿನಗೆ ತೆರೆದಿರುತ್ತೆ, ಏನೇ ತೊಂದರೆ ಆದರೂ ಈ ಕಾಕನ್ನ ಮರಿಬೇಡ ಅಂತ ಹೇಳ್ತಾರೆ. ನಂತರ ಎಲ್ರಿಗೂ ಕೂಡ ಖುಷಿ ಆಗುತ್ತೆ. ಹಾಗೆ ಬಂದ ಸುನಾಮಿ, ಹಾಗೆ ಬೀಸಿದ ಚಂಡಮಾರುತ ಹಾಗೆ ವಾಪಸ್ ಹೋಯಿತು ಅಂತ ಹೇಳಿ ನಂತರ ಎಲ್ಲವೂ ಕೂಡ ಹ್ಯಾಪಿ ಎಂಡಿಂಗ್ ಆಗುತ್ತೆ. ಯಾವುದೇ ಮಾರಣಹೋಮ ಆಗಲಿಲ್ಲ, ರಕ್ತಪಾತ ಕೂಡ ಆಗಲಿಲ್ಲ. ಬಟ್ ಇಲ್ಲಿ ವೈಶಾಖ ಕಾಲ್ ಮಾಡಿದ್ದೆ ಹುಡುಗಂಗೆ, ಮಾರಣಹೋಮ ರಕ್ತಪಾತ ಆಗದೆ ಇರಬಹುದು, ಆದರೆ ಮನೆ ನೆಮ್ಮದಿ ಹಾಳಾಗಬೇಕು, ಆ ರೀತಿ ಮಾಡುವಂತ ಖಂಡಿತ ಮಾಡೇ ಮಾಡ್ತೀನಿ ಅಂತಾರೆ. ಈ ಕಡೆ ಮನೆಗೆ ರುಕ್ಕು ಜೊತೆ ಕೃಷ್ಣ ಮನೆಗೆ ಬರ್ತಾರೆ. ಎಲ್ಲರೂ ಕೂಡ ಇಬ್ಬರ ಹೆಸರನ್ನ ಹೇಳಿದರೆ ಒಳಗೆ ಕರ್ಕೊಳ್ಳೋದು ಅಂತ ಹೇಳ್ತಾರೆ. ಇಬ್ಬರು ಕೂಡ ಕವನದ ಮುಖಾಂತರ ಗಂಡ ಹೆಂಡತಿ ಅವರವರ ಗಂಡನ ಹೆಸರು ಹೆಂಡತಿ ಹೆಸರನ್ನ ಹೇಳ್ತಾರೆ. ಬಟ್ ಅಲ್ಲಿ ಮದುವೆ ಆಗಿದ್ದು ರುಕ್ಕು, ಆದರೆ ಎಲ್ಲಿ ಬಂದಿರೋದು ಬೇರೆ ಹೆಣ್ಮಗಳು. ಓ ಮೈ ಗಾಡ್, ಕಿಟ್ಟಿ ಮದುವೆ ರುಕ್ಕು ಜೊತೆ ತಾನೇ ಆಗಿದ್ದು, ಖಂಡಿತ ರೀ ಕಿಟ್ಟಿ ಮದುವೆ ರುಕ್ಕು ಜೊತೆನೇ ಆಗಿದ್ದು, ಬಟ್ ಪಾತ್ರಧಾರಿ ಬದಲಾಗಿದ್ದಾರೆ. ಇಷ್ಟು ದಿನ ಇದ್ದಂತಹ ಪಾತ್ರಧಾರಿ ಇನ್ನು ಮುಂದೆ ಮುಂದುವರಿಯುವುದಿಲ್ಲ, ಬೇರೆ ಬೇರೆ ಹುಡುಗಿ ಬಂದಿದ್ದಾರೆ. ನಿಜವಾಗ್ಲೂ ಈ ಪಾತ್ರಕ್ಕೆ ಆಕೆ ಅಷ್ಟು ಸೂಟ್ ಆಗಲ್ಲ, ಸಾಫ್ಟ್ ನೇಚರ್, ಹಾಗಾಗಿ ಇಲ್ಲಿ ಪಾತ್ರಧಾರಿಯನ್ನು ಬದಲಾಯಿಸಿದ್ದಾರೆ. ಈ ಕಡೆ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಬಲಗಾಲಿಟ್ಟು ಒಳಗಡೆ ಮಾಮ ಅಂತ ನಾನಾಚಾರ್ಗಳು ಹೇಳಿದ್ರೆ, ಈ ಕಡೆ ಪ್ರಾರ್ಥನೆ ಮಾಡದೆ ಕೆಂಡ ಕಾರ್ತದಾಳೆ ರುಕ್ಕು. ಮೈ ಗಾಡ್, ಮನೆಗೆ ಬರ್ತದ್ದಾಗೆ ಆಲ್ರೆಡಿ ಎಲ್ಲ ವಿಷಯ ಗೊತ್ತಾಗಿದೆ, ಮನೆ ನೆಮ್ಮದಿನ ಹಾಳು ಮಾಡಬೇಕು ಅಂತಾನೆ ಎಡಗಾಲಿಟ್ಟು ಕಾಲಿಟ್ಟು.